ಫೆಬ್ರವರಿ 8ಕ್ಕೆ One World One Family cricket ಪಂದ್ಯಾಟ ನಡೆಯಲಿದೆ. ಈ ಪಂದ್ಯಾಟಕ್ಕೆ ಈಗಾಗಲೇ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದರೆ ಫೆಬ್ರವರಿ 8ಕ್ಕೆ One World One Family Cup ಮುದ್ದೇನಹಳ್ಳಿಯ ಸತ್ಯಸಾಯಿ ಗ್ರಾಮದಲ್ಲಿ ನಡೆಯಲಿರುವಂಥ ಪಂದ್ಯ. ಚಿಕ್ಕಬಳ್ಳಾಪುರದ ಬಳಿ ಇರುವಂಥ ಸತ್ಯಸಾಯಿ ಗ್ರಾಮ ಇದು. ಭಾರತ ಶ್ರೀಲಂಕಾ ಲೆಜೆಂಡ್ಗಳ ನಡುವೆ ಮ್ಯಾಚ್ ನಡೆಯುತ್ತೆ. ಟೂರ್ನಿಯ ಟ್ರೋಫಿ ಅನಾವರಣವನ್ನು ಮಾಜಿ ಕ್ರಿಕೆಟರ್ಸ್ ಅನಾವರಣಗೊಳಿಸಿದ್ರು. ಟ್ರೋಫಿಯನ್ನು GR Vishwanath, Madhusudan Sai ಚಾಲನೆಯನ್ನು ಕೊಟ್ಟಿದ್ದಾರೆ. ಬಡ ಮಕ್ಕಳಿಗೆ ಕ್ರಿಕೆಟ್ ತರಬೇತಿ ನೀಡೋಕೆ ಅಕಾಡೆಮಿನ ಸ್ಥಾಪನೆ ಮಾಡಲಾಗಿದೆ. ಕಳೆದ ಬಾರಿ ಸಚಿನ್, ಯುವರಾಜ್ ಭಾಗಿಯಾಗಿದ್ದರು. ಎರಡನೇ ಆವೃತ್ತಿಯ One World One Family Cup ಇದು. ಟೂರ್ನಿಯ ಟ್ರೋಫಿ ಅನಾವರಣವನ್ನು ಮಾಜಿ ಕ್ರಿಕೆಟಿಗರಾಗಿರುವಂಥ GR Vishwanath, Madhusudan Sai ಅನಾವರಣ ಮಾಡಿದರು. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತು. ಕಳೆದ ಬಾರಿ ಟೂರ್ನಿಗೆ ಅದ್ಭುತ ರೆಸ್ಪಾನ್ಸ್ ಸಿಕ್ಕಿದೆ. ಈ ಬಾರಿಯೂ ಕೂಡ ಅದೇ ರೀತಿಯಾದಂಥ ನಿರೀಕ್ಷೆ ಇದೆ.
The idea of One World, One Family, organized on 8th of February in Satyasai Grama in Muddenahalli in Karnataka, is here to celebrate the idea of One World, One Family. ನಾವೆಲ್ಲರೂ ಕೂಡ ಒಂದೇ ಕುಟುಂಬ ಅಂತ, ಜಾಗತಿಕವಾದಂಥ ಕುಟುಂಬ. ಈ ಭಾವನೆಯನ್ನು ನಾವು ಇನ್ನೂ ಪ್ರಚಾರ ಮಾಡಬೇಕು. ಆ ಭಾವನೆಯಿಂದ ಇದು ಮಾಡ್ತಾ ಇದ್ದೀವಿ. Greatest of the cricket players, the legendary players from India and Sri Lanka are coming together, and that is going to be the highlight. That we are also going to celebrate Shri G.R. Vishwanath's 50 years, 97 not out feat, and also starting a cricketing academy free of charge for the young boys. And that will be guided by both Sunil Gavaskar ji, who is a trustee, and also G.R. Vishwanath ji, who is the ambassador of this cricket match. So we welcome everybody to be a part of it. And I thank the organizers, the trust, and both Sunil Gavaskar ji and G.R. Vishwanath here, and Aravinda De Silva, who is the Sri Lankan captain, who is also going to be a part of this. So I thank all of them, and with this idea that life is a game, we have to play it in the true spirit of sport.
ಭಾಳ ಟ್ಯಾಲೆಂಟ್ ಇದೆ. ಅದನ್ನು ನಾವು ಒಂದು ನೋಡಿಬಿಟ್ಟು ಆ ಮಕ್ಕಳಿಗೆ ನಾವು ಮುಂದೆ ತರಬೇಕು ಅಂತ ಅದೇ ಒಂದು ಉದ್ದೇಶ.
ಸರ್, ನಿಮ್ಮ ಹೆಸರಲ್ಲಿ ಮತ್ತೆ ಸರ್ ಹೆಸರಲ್ಲಿ ಆಗ್ತಿರುವಂಥ ಅಕಾಡೆಮಿ ಎಷ್ಟು ಖುಷಿ ಇದೆ?
ಹೌದು.
ನಿಮ್ಮ ಇನ್ವಾಲ್ವ್ಮೆಂಟ್ ಯಾವ ರೀತಿ ಇರುತ್ತೆ ಅದರಲ್ಲಿ?
ಅದು ಖುಷಿ, ಬೇರೆಯವ್ರು ಎಷ್ಟು ಬೀಳ್ತಾರೋ ಅದ್ರ ಮೇಲೆ ಇದಾಗುತ್ತೆ. ನಮಗಂತೂ ಭಾಳ ಖುಷಿ ಇದೆ. ಸ್ವಾಮಿ ಹೇಳ್ದಂಗೆ ನಾವೇನು ಕೇಳೋಕ್ಕೂ ಹೋಗಲ್ಲ ಗವಾಸ್ಕರ್ ಅವ್ರಿಗೆ. ಅವ್ರನ್ನ ಅವ್ರು ಹೇಳಿದ್ರೆ ಮಾಡೇ ಮಾಡ್ತಾರೆ ಅಂತ ಇದರಿಂದ ನಾವು ಇದು ಈ ಅಕಾಡೆಮಿ ಶುರು ಮಾಡ್ತಾಯಿದ್ದೀವಿ. ಸೊ ಅಲ್ಲಿಂದ ಎಷ್ಟು ಜನ ನಾವು ಹೇಳೋಕ್ಕಾಗಲ್ಲ, ಇಬ್ಬರು ಬರ್ತಾರೆ, ನಾಲ್ಕು ಜನ, ಅದು ಡಿಪೆಂಡ್ ಆಗುತ್ತೆ ಆ ಟ್ಯಾಲೆಂಟು. ಅದನ್ನು ನಾವು ಯಾರ ಹತ್ರ ಟ್ಯಾಲೆಂಟ್ ಇದನ್ನ ಅದನ್ನು ಒತ್ತಡವಾಗಿ ಇದು ಮಾಡಿ ಅವ್ರನ್ನ ಮುಂದೆ ತರೋದೇ ನಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.